Hi friends, welcome to Gaman Loka. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧವನ್ನು ಭಾರತದ ಮೊದಲ ಯುದ್ಧ ಎಂದು ಕರೀತೇವೆ. ಭಾರತದ ಚರಿತ್ರೆಯಲ್ಲಿಯೇ ಅತ್ಯಂತ ಘೋರ ಹಾಗೂ ಭೀಕರವಾದ ಈ ಯುದ್ಧದಲ್ಲಿ ಭಾರತದ ಎಲ್ಲ ರಾಜ್ಯಗಳ ಸೈನ್ಯವೂ ಸೇರಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಸೈನಿಕರು ಪಾಲ್ಗೊಂಡಿದ್ರು. ಆದರೆ ಇಷ್ಟು ದೊಡ್ಡ ಸೈನ್ಯಕ್ಕೆ ಹೇಗೆ ಅಡುಗೆ ತಯಾರಿ ಮಾಡ್ತಿದ್ರು, ಅದನ್ನು ಹೇಗೆ ನಿರ್ವಹಿಸ್ತಿದ್ರು? ಯುದ್ಧವೆಂದರೆ ಪ್ರತಿದಿನ ಎಷ್ಟೋ ಮಂದಿ ಸೈನಿಕರು ಸಾಯ್ತಿರ್ತಾರೆ. ಆದರೆ ಎಲ್ಲರಿಗೂ ಸರಿ ಹೊಂದುವ ಹಾಗೆ ಅಡುಗೆ ಮಾಡಬೇಕಂದ್ರೆ ಅದು ಹೇಗೆ ಸಾಧ್ಯ? ಅಡುಗೆ ತಯಾರಿ ಯಾರು ಮಾಡ್ತಿದ್ರು ಎಂಬಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ಆದ್ರಿಂದ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಭಾರತದ ಮೊದಲ ಮಹಾಯುದ್ಧವೆಂದು ಕರೆಯಲ್ಪಡುವ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಕೇವಲ ಭಾರತದ ಅರಸರು ಮತ್ತು ಸೈನ್ಯವಲ್ಲದೆ ವಿಶ್ವದ ಅನೇಕ ಬಲಾಢ್ಯ ಅರಸರು ಕೂಡ ಭಾಗವಹಿಸಿದ್ರು. ಕೆಲವರು ಕೌರವರ ಪಕ್ಷವನ್ನು ಹಾಗೂ ಇನ್ನು ಕೆಲವರು ಪಾಂಡವರ ಪಕ್ಷವನ್ನ ಬೆಂಬಲಿಸಿದ್ರು. ಶ್ರೀಕೃಷ್ಣನ ಸಹೋದರ ಹಾಗೂ ಮಹಾಪ್ರತಾಪಿಯೂ ಆದ ಬಲರಾಮನು ಮಾತ್ರ ಈ ಯುದ್ಧದಲ್ಲಿ ಪಾಲ್ಗೊಂಡಿಲ್ಲ ಎಂಬುದು ನಮಗೆಲ್ಲ ತಿಳಿದ ವಿಷಯವೇ. ಆದರೂ ಈ ಯುದ್ಧದಲ್ಲಿ ಪಾಲ್ಗೊಳ್ಳದೇ ಇರುವ ರಾಜ್ಯವೂ ಸಹ ಒಂದಿದೆ. ಕುರುಕ್ಷೇತ್ರ ಯುದ್ಧ ಸ್ಥಾನಕ್ಕೆ ಬಂದರೂ ಕೂಡ ಆ ರಾಜ ಯುದ್ಧ ಮಾಡೋದಿಲ್ಲ. ಅದೇ ಭಾರತದ ಉಡುಪಿ ರಾಜ್ಯ. ಕುರುಕ್ಷೇತ್ರ ಯುದ್ಧ ಸ್ಥಾನಕ್ಕೆ ಉಡುಪಿ ರಾಜ್ಯದ ಸೈನ್ಯವು ಬಂದಾಗ ಕೌರವ ಹಾಗೂ ಪಾಂಡವರಿಬ್ಬರು ತಮ್ಮ ಸೇನೆಯ ಪರವಾಗಿ ಹೋರಾಡುವಂತೆ ಕೇಳ್ತಾರೆ. ಆಗ ಬಹಳ ಶಕ್ತಿಶಾಲಿಯಾದ ಹಾಗೂ ತುಂಬಾ ದೂರದೃಷ್ಟಿ ಉಳ್ಳಂತಹ ಉಡುಪಿ ಮಹಾರಾಜ ಯಾರ ಕಡೆಯೂ ಹೋಗದೆ ನೇರವಾಗಿ ಭಗವಾನ್ ಶ್ರೀಕೃಷ್ಣನ ಬಳಿಗೆ ಹೋಗ್ತಾನೆ. ಹೇ ಮಾಧವ, ಎರಡೂ ಕಡೆಯಿಂದಲೂ ಯುದ್ಧ ಶುರುವಾಗಿದೆ. ಅವರಿಗೆ ಊಟದ ವ್ಯವಸ್ಥೆ ಬಗ್ಗೆ ಏನಾದರೂ ಚಿಂತನೆ ಮಾಡಿದ್ದೀರಾ ಎಂದು ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣನು, ನೀವು ಸರಿಯಾಗಿಯೇ ಚಿಂತಿಸಿದ್ದೀರಾ. ನಿಮ್ಮ ಬಳಿ ಇದಕ್ಕೆ ಏನಾದರೂ ಉಪಾಯ ಇದೆಯಾ? ಒಂದು ವೇಳೆ ಉಪಾಯವಿದ್ದರೆ ದಯಮಾಡಿ ಹೇಳಿ ಎಂದಾಗ ಆಗ ಉಡುಪಿ ಮಹಾರಾಜನು, ವಾಸುದೇವ, ಯುದ್ಧ ನೀತಿಯನ್ನ ಅನುಸರಿಸಿ ನಾನು ನನ್ನ ಸೈನ್ಯದೊಂದಿಗೆ ಯುದ್ಧ ರಂಗಕ್ಕೆ ಬಂದಿದ್ದೇನೆ. ಅಸಲಿಗೆ ಅಣ್ಣ ತಮ್ಮಂದಿರ ನಡುವೆ ನಡೆಯುವ ಈ ಯುದ್ಧವು ನನ್ನ ಪ್ರಕಾರ ಯುದ್ಧವೇ ಅಲ್ಲ. ಆದರೂ ನಾವು ಈ ಯುದ್ಧವನ್ನ ನಿಲ್ಲಿಸಲು ಸಾಧ್ಯವೇ? ಸಾಧ್ಯವಿಲ್ಲದಂತಹ ಮಾತು. ಆದ್ರಿಂದಲೇ ನೀವು ಸಮ್ಮತಿಸಿದರೆ ನಾನು ಹಾಗೂ ನನ್ನ ಸೈನ್ಯ ಇಲ್ಲಿನ ಊಟದ ವ್ಯವಸ್ಥೆಯನ್ನ ಮಾಡ್ತೇವೆ ಎಂದು ಹೇಳ್ತಾನೆ. ಆಗ ಶ್ರೀಕೃಷ್ಣನು, ಉಡುಪಿ ಮಹಾರಾಜ, ನಿನ್ನ ಪರಾಕ್ರಮದ ಬಗ್ಗೆ ನನಗೆ ತಿಳಿದಿದೆ. ನಿನ್ನ ಯುದ್ಧ ಧರ್ಮ ನೀತಿಯ ಬಗ್ಗೆಯೂ ಸಹ ನನಗೆ ಹೇಳುವ ಅವಶ್ಯಕತೆ ಇಲ್ಲ. ನಿನ್ನ ಆಲೋಚನೆ ತುಂಬ ಚೆನ್ನಾಗಿದೆ. ಈ ಯುದ್ಧದಲ್ಲಿ ಸರಿಸುಮಾರು 50 ಲಕ್ಷಕ್ಕೂ ಅಧಿಕ ಸೈನ್ಯ ಪಾಲ್ಗೊಳ್ಳುತ್ತದೆ. ಸಮುದ್ರದಂತಿರುವ ಇಷ್ಟು ಸೈನ್ಯಕ್ಕೆ ಅಡುಗೆ ತಯಾರಿ ಎಂದರೆ ನಿಮಗೂ ಹಾಗೂ ಭೀಮಸೇನನಿಗೆ ಬಿಟ್ಟರೆ ಮತ್ಯಾರಿಗೂ ಸಾಧ್ಯವಿಲ್ಲ ಎಂಬುದು ನನಗೆ ಗೊತ್ತು. ಆದರೆ ಭೀಮಸೇನನು ಈ ಯುದ್ಧವನ್ನ ಬಿಟ್ಟು ಇರಲಾರನು.
ನಿಮ್ಮಂತಹ ಮಹಾನ್ ಬುದ್ಧಿವಂತ ರಾಜನು ಊಟದ ವ್ಯವಸ್ಥೆಯನ್ನ ನೋಡ್ಕೊಳ್ತೇನೆ ಅಂದ್ರೆ ನಾನು ನಿಶ್ಚಿಂತೆಯಿಂದ ಇರ್ತೇನೆ. ಹಾಗಾಗಿ ನೀವು ನಿಮ್ಮ ಸೈನ್ಯದೊಂದಿಗೆ ಭೋಜನದ ವ್ಯವಸ್ಥೆಯನ್ನ ಮಾಡಿ ಎಂದು ಹೇಳ್ತಾನೆ. ಆದ್ರಿಂದಲೇ ಉಡುಪಿಯ ಮಹಾರಾಜ ಹಾಗೂ ಆತನ ಸೈನ್ಯ ಯುದ್ಧದಲ್ಲಿ ಪಾಲ್ಗೊಳ್ಳದೆ ಅಡುಗೆ ತಯಾರಿಯಲ್ಲಿ ನಿರತರಾಗ್ತಾರೆ. ಮೊದಲ ದಿನವೇ ಅಲ್ಲಿರುವ ಅಷ್ಟು ಸೈನ್ಯಕ್ಕೆ ತುಂಬಾ ಅಚ್ಚುಕಟ್ಟಾಗಿ ಭೋಜನ ವ್ಯವಸ್ಥೆಯನ್ನ ಮಾಡ್ತಾರೆ. ಈ ಮಹಾರಾಜರು ಎಷ್ಟು ಬುದ್ಧಿವಂತರು ಎಂದ್ರೆ ಅಲ್ಲಿರುವ ಅಷ್ಟು ಸೈನ್ಯಕ್ಕೆ ಸರಿ ಹೊಂದುವ ಹಾಗೆ, ಅಂದ್ರೆ ಯಾರಿಗೂ ಕೂಡ ಕಡಿಮೆ ಆಗದ ಹಾಗೆ, ಆಹಾರವು ಸ್ವಲ್ಪವೂ ವ್ಯರ್ಥವಾಗದ ಹಾಗೆ ಅಡುಗೆ ತಯಾರಿಸ್ತಾರೆ. ಯುದ್ಧವೆಂದರೆ ಸಾಯುವುದು ಸಹಜ. ಹೀಗೆ ದಿನಗಳು ಕಳೆದಂತೆಲ್ಲ ಯುದ್ಧದಲ್ಲಿ ಪಾಲ್ಗೊಳ್ಳುವವರ ಸಂಖ್ಯೆಯು ಕೂಡ ಕಡಿಮೆಯಾಗುತ್ತಾ ಹೋಗುತ್ತದೆ. ಎರಡೂ ಕಡೆ ಇದ್ದ ಸೈನಿಕರಿಗೆ ಒಂದು ವಿಷಯದ ಬಗ್ಗೆ ಕುತೂಹಲ ಹಾಗೂ ಆಶ್ಚರ್ಯವಿರುತ್ತದೆ. ಉಡುಪಿ ಮಹಾರಾಜ ಹಾಗೂ ಆತನ ಸೈನ್ಯ ಯುದ್ಧದಲ್ಲಿ ಪಾಲ್ಗೊಂಡಿಲ್ಲ, ಆದರೂ ಸಹ ಪ್ರತಿದಿನ ಯುದ್ಧದಲ್ಲಿ ಇಷ್ಟೇ ಜನ ಉಳಿತಾರೆ, ಇಷ್ಟೇ ಜನ ಸಾಯ್ತಾರೆ ಎಂಬುದು ಆ ರಾಜನಿಗೆ ಹೇಗೆ ತಿಳಿಯುತ್ತದೆ? ಪ್ರತಿದಿನವೂ ಸಹ ಊಟ ಎಲ್ಲರಿಗೂ ಸರಿಹೊಂದುವ ಹಾಗೆ ಅಡುಗೆ ಮಾಡುವುದು ಎಂದರೆ ಸಾಮಾನ್ಯದ ಮಾತಲ್ಲ, ಯಾವುದೇ ಅದ್ಭುತಕ್ಕಿಂತಲೂ ಕಡಿಮೆ ಏನಲ್ಲ ಎಂಬುದು ಅವರಿಗೆ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿತ್ತು. ಹೀಗೆ 18 ದಿನಗಳ ಕುರುಕ್ಷೇತ್ರ ಮಹಾಸಂಗ್ರಾಮವು ಮುಕ್ತಾಯಗೊಳ್ಳುತ್ತದೆ. ಪಾಂಡವರು ಜಯಶೀಲರಾಗ್ತಾರೆ. ಯುಧಿಷ್ಠಿರನಿಗೆ ಹಸ್ತಿನಾವತಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯುತ್ತದೆ. ಆಗ ಯುಧಿಷ್ಠಿರನು ಉಡುಪಿಯ ರಾಜನನ್ನು ಕುರಿತು, ಉಡುಪಿ ಮಹಾರಾಜ, ನಮ್ಮ ಸೈನ್ಯವು ಕಡಿಮೆ ಇದ್ದರೂ ಸಹ ಯುದ್ಧವನ್ನ ಗೆದ್ದಿದ್ದೇವೆ. ಈ ಜಯವು ಭೀಷ್ಮ ಪಿತಾಮಹರಿಗೂ ಹಾಗೂ ಗುರುಗಳಾದ ದ್ರೋಣಾಚಾರ್ಯರಿಗೂ ಸಲ್ಲುತ್ತದೆ. ನನ್ನ ಪ್ರಕಾರ ನಾವು ಇಷ್ಟು ಮೆಚ್ಚುಗೆ ಪಡೆಯಲು ನೀವು ಸಹ ಕಾರಣ ಎಂಬುದು ನನಗೆ ಗೊತ್ತು. ನೀವು ಇಷ್ಟು ದೊಡ್ಡ ಸೈನ್ಯಕ್ಕೆ ಬಹಳ ನಿರ್ವಿಘ್ನವಾಗಿ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀರಾ. ಆದ್ರೆ ಪ್ರತಿದಿನವೂ ಕೂಡ ಎಲ್ಲ ಸೈನಿಕರಿಗೆ ಊಟವು ಸರಿ ಹೊಂದುವ ಹಾಗೆ ಹಾಗೂ ಒಬ್ಬರಿಗೂ ಕೂಡ ಕಡಿಮೆ ಆಗದ ಹಾಗೆ ಅಡುಗೆ ಮಾಡಲು ಹೇಗೆ ಸಾಧ್ಯವಾಯಿತು? ಇದನ್ನು ನಾವು ತಿಳಿಯಲೇಬೇಕು ಎಂದು ಹೇಳ್ತಾರೆ. ಆಗ ಉಡುಪಿ ರಾಜನು ನಗುತ್ತಾ, ಮಹಾರಾಜ, ನೀವು ಯಾವ ಯುದ್ಧವನ್ನು ಗೆದ್ದರೋ ಅದರ ಕೀರ್ತಿ ಯಾರಿಗೆ ಲಭಿಸುತ್ತದೆ ಎಂದು ಕೇಳ್ತಾರೆ. ಆಗ ಧರ್ಮರಾಯನು ಶ್ರೀಕೃಷ್ಣನಿಗಲ್ಲದೆ ಮತ್ಯಾರಿಗೂ ಅದರ ಕೀರ್ತಿ ಲಭಿಸದು. ಒಂದು ವೇಳೆ ಶ್ರೀಕೃಷ್ಣನೇ ಇಲ್ಲದೆ ಇದ್ದಿದ್ರೆ ಕೌರವರ ಸೈನ್ಯವನ್ನ ಸೋಲ್ಸೋದು ನಮ್ಮಿಂದ ಸಾಧ್ಯವಾಗ್ತಿರ್ಲಿಲ್ಲ ಎಂದನು. ಅದಕ್ಕೆ ಉಡುಪಿ ರಾಜನು, ಮಹಾರಾಜ, ನೀವು ಯಾವುದನ್ನು ನನ್ನ ಅದ್ಭುತ ಎನ್ನುತ್ತಿದ್ದೀರೋ ಅದು ಕೂಡ ಶ್ರೀಕೃಷ್ಣನ ಮಾಯೆ ಎಂದು ಹೇಳ್ತಾರೆ. ಇದನ್ನು ಕೇಳಿದಂತಹ ಸಭೆಯಲ್ಲಿ ಇರುವವರೆಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಆಗ ಉಡುಪಿ ರಾಜನು ಅಸಲಿ ರಹಸ್ಯವನ್ನ ಬಯಲು ಮಾಡ್ತಾನೆ. ಮಹಾರಾಜ, ಶ್ರೀಕೃಷ್ಣನು ಪ್ರತಿದಿನ ರಾತ್ರಿ ವೇಳೆ ನನ್ನ ಬಳಿ ಬಂದು ಶೇಂಗಾವನ್ನು ತಿಂತಿದ್ರು. ನಾನು ಅವುಗಳನ್ನ ಅವರಿಗೆ ಲೆಕ್ಕ ಹಾಕಿ ಕೊಡ್ತಿದ್ದೆ ಹಾಗೂ ತಿಂದ ನಂತರವೂ ಸಹ ಎಷ್ಟು ತಿಂದರು ಎಂದು ಲೆಕ್ಕ ಹಾಕ್ತಿದ್ದೆ. ಅವರು ಎಷ್ಟು ಶೇಂಗಾವನ್ನು ತಿಂತಿದ್ರೋ ಅದಕ್ಕಿಂತಲೂ 1000 ಪಟ್ಟು ಸೈನಿಕರು ಮಾರನೇ ದಿನ ಯುದ್ಧದಲ್ಲಿ ಸಾಯ್ತಾರೆ ಎಂದು ಅಂದಾಜಿಸುತ್ತಿದ್ದೆ. ಉದಾಹರಣೆಗೆ ಶ್ರೀಕೃಷ್ಣನು 50 ಶೇಂಗಾವನ್ನು ತಿಂದರೆ ಮಾರನೇ ದಿನ 50 ಇಂಟು 1000 ಅಂದ್ರೆ 50,000 ಸೈನಿಕರು ಸಾಯ್ತಾರೆ ಎಂದು ಅಂದಾಜು ಮಾಡ್ತಿದ್ದೆ. ಹೀಗೆ ಅದೇ ಅಂದಾಜಿನ ಪ್ರಕಾರ ಪ್ರತಿದಿನವೂ ಸಹ ಎಲ್ಲರಿಗೂ ಆಹಾರ ಸರಿ ಹೋಗುವ ಹಾಗೆ ಹಾಗೆ ಆಹಾರವು ಸ್ವಲ್ಪ ಕೂಡ ವ್ಯರ್ಥ ಆಗದ ಹಾಗೆ ಅಡುಗೆ ತಯಾರು ಮಾಡ್ತಿದ್ದೆ ಎಂದು ಸಭೆಗೆ ಹಾಗೂ ಧರ್ಮರಾಯನಿಗೆ ಹೇಳ್ತಾರೆ. ಮಹಾರಾಜನ ಮಾತುಗಳನ್ನು ಕೇಳಿದಂತಹ ಎಲ್ಲರೂ ಸಹ ಶ್ರೀಕೃಷ್ಣನ ಕಡೆ ನೋಡಿ ಆತನಿಗೆ ನಮಸ್ಕರಿಸುತ್ತಾ, ನಿಮ್ಮ ಪ್ರಮೇಯವೇ ಇಲ್ಲದೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಯಾವುದು ಕೂಡ ನಡೆದಿಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ತಮಗೆ ತಾವೇ ನಸು ನಗ್ತಾರೆ. ಯಾವುದೇನೇ ಆಗಲಿ, ಶ್ರೀಕೃಷ್ಣನ ಮಾಯೆ ಮಹಾಮಾಯೆಯೇ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.